चोली को आग कहता है, तुझको राग कहता है। उसी एक रात से निकली हुई परुत महंतेश कहता है। ಈ ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕನಸಿನಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು 10 ಮನೆಗಳ ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೆ ಬೇಕಾಗಿರುವುದು ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡು ಬಂದಿರುವ ಈ ಮಹಂತೇಶನಿಗೆ ಬೇಕಾಗಿರುವುದು ನಿತ್ಯ ಕಂಡ ಹೆಂಡ ಕಂಡ ಕಂಡ ಯೌವನದ ಹೆಣ್ಣುಗಳು. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ನನ್ನ ಹೆತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಂತೇಶನ ಮಡಲಲ್ಲಿ ವಿಷದ ಕೊಂಡ.
ಮನದಿಚ್ಛೆಯಂತೆ ನಡೆದರೆ ಮಹಂತೇಶ, ಮನದಿಚ್ಛೆಯಂತೆ ನಡೆದರೆ ಮಹಂತೇಶ, ನನ್ನಿಚ್ಛೆಯನ್ನು ತುಚ್ಛವಾಗಿ ಕಂಡಿದ್ದೇ ಆದ್ರೆ ಅವರ ಬಾಳು ನುಚ್ಚು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವೇ ಇಲ್ಲ.
ಮಹಾಂತೇಶ, ಮಹಾಂತೇಶ.
ಏನಮ್ಮ?
ಅಲ್ಲ ಮಹಾಂತೇಶ, ಮುಂಜಾನೆಯಿಂದ ಮನೆಯಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲಿಗಪ್ಪ ಹೋಗಿದ್ದೆ?
ಅಮ್ಮ, ಮನೆಯಲ್ಲಿ ಕುಳಿತು ನನಗೆ ತುಂಬಾ ಬೇಸರ ಬರ್ತಾ ಇತ್ತು. ಆದ ಕಾರಣ ಸ್ನೇಹಿತರನ್ನು ಕಾಣೋದಕ್ಕೆ ಹೊರಗಡೆ ಹೋಗಿದ್ದೆ ಅಮ್ಮ.
ಅಲ್ಲ ಮಹಾಂತೇಶ, ಬೆಂಗಳೂರಿನಿಂದ ಈ ಊರಿಗೆ ಬರೋದೇ ಅಪರೂಪ. ಬಂದರೂ ಕೂಡ 4 ದಿವಸದಲ್ಲಿ 4 ತಾಸು ಕೂಡ ಮನೆಯಲ್ಲಿ ಇರೋದಿಲ್ಲ ಅಂತೆಯಲ್ಲೋ. ನಿನ್ನ ತಂದೆಯವರು ನೋಡಿದ್ರೆ ಮಹಾಂತೇಶ ಎಲ್ಲಿ, ಮಹಾಂತೇಶ ಎಲ್ಲಿ ಅಂತ ಕೇಳ್ತಾನೆ ಇರ್ತಾರೆ. ಇವತ್ತು ಒಂದು ದಿವಸ ಆದರೂ ಮನೆಯಲ್ಲಿರು, ಮೊದಲು ಹಾಲು ಕುಡಿಯೋ.
ಇದೇನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸದಂತೆ ನನಗೆ ಹಾಲು ಕುಡಿಸಲು ಬಂದಿರುವೆಯಲ್ಲ ಅಮ್ಮ. ಈಗ ನಾನು ಚಿಕ್ಕ ಮಗು ಮಹಾಂತೇಶ ಅಲ್ಲ ಅಮ್ಮ, ಬೆಳೆದು ನಿಂತ ವಯಸ್ಸಿಗೆ ಬಂದ ಪ್ರಾಪ್ತ ಮಗ ಮಹಾಂತೇಶನಮ್ಮ ನಾನು.
ಮಹಾಂತೇಶ, ನೀನು ಎಷ್ಟೇ ಬೆಳೆದು ದೊಡ್ಡವನಾಗಿ ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಹೆತ್ತವರ ಕಣ್ಣಲ್ಲಿ ನೀನು ಯಾವತ್ತಿದ್ರೂ ಚಿಕ್ಕ ಮಗುನೇಪ. ಮಹಾಂತೇಶ, ನೀನು ಚಿಕ್ಕವನಿದ್ದಾಗ ಚೊಕ್ಕದಾಗಿ ಬೆಳೀಲಿ ಅಂತ ಕುಡಿಯೋದಕ್ಕೆ ಹಾಲು ಕೊಡ್ತಾ ಇದ್ದೆ. ಆ ಅಭ್ಯಾಸ ಇನ್ನೂ ಕೂಡ ನನ್ನಿಂದ ಹೋಗಿಲ್ಲ ಕಣಪ್ಪ, ನನ್ನಿಂದ ಹೋಗಿಲ್ಲ. ಒಂದು ವೇಳೆ ಏನಾದರೂ ನನಗೆ ಕುಡಿಯೋದಕ್ಕೆ ಹಾಲು ಕೊಡದೆ ಹೋದರೆ ನನ್ನ ಮನಸ್ಸಿಗೆ ಸಮಾಧಾನ ಅನ್ನೋದೇ ಆಗೋದಿಲ್ಲ. ಅದಲ್ಲದೆ ಮಹಾಂತೇಶ, ಹೆತ್ತವಳ ಕೈಯಲ್ಲಿ ಹಾಲು ಕುಡಿದ್ರೆ ಅದು ಯಾವತ್ತಿದ್ರೂ ಕೆಡಕಾಗೋದಿಲ್ಲ ಕಣು, ಕೆಡಕಾಗೋದಿಲ್ಲ. ಮೊದಲು ಹಾಲು ಕುಡಿ.
ಅಮ್ಮ, ಹೆತ್ತ ತಾಯಿಯ ಪ್ರೀತಿಯನ್ನು ಕಾಣದೆ ನಾನು ಏನೇನೋ ಮಾತನಾಡಿಬಿಟ್ಟೆ. ಅಮ್ಮ, ದಯವಿಟ್ಟು ನೀನು ನನ್ನನ್ನು ತಪ್ಪು ತಿಳಿಯಬೇಡ. ಅಮ್ಮ, ನಾನು ಈ ಊರಿಗೆ ಬಂದಾಗೆಲ್ಲ ಪ್ರತಿನಿತ್ಯ ನಿನ್ನ ಕೈಯಿಂದಲೇ ಹಾಲು ಕುಡಿದೇ ಹೊರಗಡೆ ಹೋಗುತ್ತೇನೆ. ಆಯ್ತೆ, ತಾರಮ್ಮ ಇಲ್ಲಿ ಹಾಲು.
ಅಮ್ಮ, ನಿನ್ನೆ ರಾತ್ರಿ ನಾನು ತಡವಾಗಿ ಮನೆಗೆ ಬಂದಾಗ ಅಪ್ಪಾಜಿಯವರು ನನ್ನ ಬಗ್ಗೆ ಏನಾದರೂ ತಪ್ಪು ತಿಳಿದುಕೊಂಡಿದ್ದಾರೆ.
ನೀನು ಮಾಡಿರುವ ತಪ್ಪು ಅವರ ಕಣ್ಣಿಗೆ ಬಿದ್ದರೇನೇನಪ್ಪ? ಅವರು ನಿನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ಮಾಂತೇಶ, ನಿನ್ನೆ ರಾತ್ರಿ ನೀನು ಕುಡಿದು ಅಲಗಾಡುತ್ತಾ ಮನೆಯ ಬಾಗಿಲಿಗೆ ಬಂದೆ. ನಾನೇ ನಿನ್ನನ್ನು ಕೈ ಹಿಡಿದು ಕರೆದುಕೊಂಡು ಹೋಗಿ ಒಳಗಡೆ ಮಲಗಿಸಿದೆ. ನಿನ್ನ ಮೈ ಮೇಲೆ ಅರಿವು ಇರಲಿಲ್ಲ, ಈ ಮನೆತನದ ಘನತೆಯ ಬಗ್ಗೆ ಪ್ರಜ್ಞೆ ಕೂಡ ಇರಲಿಲ್ಲ. ಆದ್ರೆ ನೀನು ಮಾಡಿರುವ ತಪ್ಪು ನಿನ್ನ ತಂದೆಯವರ ಕಣ್ಣಿಗೆ ಬೀಳಲಿಲ್ಲ. ಅದು ನಾನು ಮಾಡಿದ ಪುಣ್ಯ ಅಷ್ಟೇ.
ಅಮ್ಮ.
ಮಾಂತೇಶ, ಹೆತ್ತವಳಾಗಿ ನಾನು ಒಂದು ಮಾತನ್ನು ಹೇಳ್ತೇನೆ, ಚೆನ್ನಾಗಿ ಜ್ಞಾಪಕದಲ್ಲಿಟ್ಟುಕೋ. ಯಾಕೆಂದ್ರೆ ಇದು 10 ಜನರಿಗೆ ನ್ಯಾಯ ನೀತಿಯನ್ನು ಹೇಳುವಂಥ ಮನೆತನ. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಇಂಥ ಚಿಕ್ಕ ವಯಸ್ಸಿನಲ್ಲಿ ಈ ರೀತಿ ಕುಡಿಯೋದು, ಜೂಜಾಟ ಆಡುವುದು, ಈ ರೀತಿ ಮಾಡುತ್ತಾ ಹೋದ್ರೆ ಈ ನಿನ್ನ ಬಾಳಿಗೆ ಯಾವತ್ತಿದ್ರೂ ದುರಂತ ತಪ್ಪಿದ್ದಲ್ಲ ಮಹಾಂತೇಶ, ದುರಂತ ತಪ್ಪಿದ್ದಲ್ಲ.
ಅಮ್ಮ, ನೀನು ಏನು ಹೇಳ್ತಾ ಇದ್ದೀಯಾ? ಅಂತಹ ತಪ್ಪು ನಾನೇನು ಮಾಡಿರುವೆ? ಈ ಕಲಿಯುಗದಲ್ಲಿ ಕುಡಿಯುವುದು ದೊಡ್ಡ ತಪ್ಪೆ? ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯೋದು ದೊಡ್ಡ ತಪ್ಪಲ್ಲ. ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದರೆ ಅದು ತಪ್ಪಾಗುತ್ತದಮ್ಮ.
ಹಾಗಂತ ನೀನು ತಿಳಿದುಕೊಂಡಿದ್ದೀಯಪ್ಪ, ಆದ್ರೆ ನಾವು ತಿಳಿದುಕೊಳ್ಬೇಕಲ್ಲ ಮಹಾಂತೇಶ. ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ಇಂಥ ಮನೆತನದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಯಾವ ಕಾಲಕ್ಕೂ ತಪ್ಪಿದ್ದಲ್ಲ. ಆದ್ರೆ ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಯಾವ ತಪ್ಪು ಮಾಡಬಾರ್ದಪ್ಪ. ಒಂದು ವೇಳೆ ಏನಾದ್ರೂ ನೀನು ತಪ್ಪು ಮಾಡಿದೆ ಆದ್ರೆ ಈ ನಿನ್ನ ಬಾಳಿಗೆ ಯಾವತ್ತಿದ್ರೂ ದುರಂತ ತಪ್ಪಿದ್ದಲ್ಲ ಮಹಾಂತೇಶ, ಎಚ್ಚರಿಕೆ.
ಅಮ್ಮ, ಆಯ್ತಮ್ಮ, ಹೆತ್ತವಳ ಆಜ್ಞೆಯಂತೆ ನಾನು ಮುನ್ನಡೆಯುತ್ತೇನೆ. ಅಮ್ಮ, ಇನ್ನು ಮುಂದೆ ಯಾವ ತಪ್ಪಾಗದಂತೆಯೂ ನಡೆದುಕೊಳ್ಳುತ್ತೇನೆ. ನಾನು ಈ ಊರಿಗೆ ಬಂದಾಗೆಲ್ಲ ನಿತ್ಯ ನಿನ್ನ ಕೈಯಿಂದಲೇ ಹಾಲು ಕುಡಿದೇ ಹೊರಗಡೆ ಹೋಗುತ್ತೇನೆ. ಅಮ್ಮ, ನಿನ್ನೆ ರಾತ್ರಿ ನಾನು ತಡವಾಗಿ ಮನೆಗೆ ಬಂದಾಗ ಕುಡಿದು ಬಂದಿದ್ದಕ್ಕೆ ನನಗೆ ಶಿಕ್ಷೆ ನೀಡುವುದಾದರೆ ಇದೇ ನಿನ್ನ ಕೈಗಳಿಂದ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿ ಬಿಡಮ್ಮ, ಬಾರಿಸಿ ಬಿಡು.
ಮಾಂತೇಶ, ಎಂಥ ಮಾತಾಡ್ತಾ ಇದ್ದೀವಿ ನೀನು? ಏನು, ನಾನು ನಿನ್ನ ಕೆನ್ನಿಗೆ ಹೊಡೆಯುವುದೇ? ನೋಡು, ನಿನ್ನ ಕೆನ್ನಿಗೆ ಹೊಡೆಯುವಂತ ಸಣ್ಣ ಗುಣದವಳು ಈ ನಿನ್ನ ತಾಯಿ ಅಲ್ಲ ಕಣೋ, ಈ ನಿನ್ನ ತಾಯಿ ಅಲ್ಲ. ಮಾಂತೇಶ, ನೀನು ಸಾವಿರ ತಪ್ಪು ಮಾಡಿದ್ರು ಕೂಡ ಮುಚ್ಚಿ ಹಾಕಿಕೊಳ್ಳುವಂಥ ಮನೋಭಾವನೆ ಈ ನಿನ್ನ ಹೆತ್ತ ತಾಯಿಗಿದೆಯಪ್ಪ, ಈ ನಿನ್ನ ಹೆತ್ತ ತಾಯಿಗಿದೆ. ಆದ್ರೆ ನಿನ್ನ ತಂದೆಯವರು ಹಾಗಲ್ಲ ಕಣೋ, ನಿನ್ನ ತಂದೆಯವರು ಹಾಗಲ್ಲ. ನಿನ್ನ ತಂದೆಯವರು ದುಷ್ಟರನ್ನು ಕಂಡ್ರೆ ಕೆಂಡ ಕಾರ್ತಾರೆ, ಕಳ್ಳರನ್ನು ಕಂಡ್ರೆ ಕೈ ಕಾಲನ್ನೇ ಕತ್ತರಿಸಿ ಹಾಕ್ತಾರೆ, ಕೊಲೆಗಾರರು ಏನಾದ್ರೂ ಸಿಕ್ಕರೆ ಅವರ ರುಂಡವನ್ನೇ ತೆಗೆದು ಹಾಕ್ತಾರೆ. ಅಂಥವರ ಮನೆತನದಲ್ಲಿ ಹುಟ್ಟಿದ ನೀನು ಯಾವ ತಪ್ಪು ಮಾಡಬಾರ್ದು ಅನ್ನೋದೇ ಈ ನಿನ್ನ ತಾಯಿಯ ಆಸೆ ಕಣೋ, ಈ ನಿನ್ನ ತಾಯಿಯ ಆಸೆ.
ಅಮ್ಮ, ಅಮ್ಮ, ಇವತ್ತು ನಾನು ನಿನ್ನ ಪಾದ ಮುಟ್ಟಿ ಮುಂದೆ ಯಾವ ತಪ್ಪಾಗದಂತೆಯೂ ನಡೆದುಕೊಳ್ಳುತ್ತೇನೆ. ಇದೇ ನನ್ನ ಕೊನೆಯ ಮಾತಮ್ಮ. ಅಮ್ಮ, ಇವತ್ತು ನಾನು ಬೆಂಗಳೂರಿಗೆ ಹೋಗಬೇಕು. ಅಪ್ಪಾಜಿ ಕಡೆಯಿಂದ ನನ್ನ ವಿದ್ಯಾಭ್ಯಾಸಕ್ಕಾಗಿ ಒಂದು 50,000 ರೂಪಾಯಿಗಳನ್ನು ಕೊಡಿಸಮ್ಮ.
ಮಾಂತೇಶ, 50,000 ಏಕೆ, 1 ಲಕ್ಷ ಹಣವನ್ನು ಬೇಕಾದರೂ ಇಸಿದು ಕೊಡ್ತೇನೆ. ಆದ್ರೆ ನನ್ನ ಮಗ ಓದಿ ವಿದ್ಯಾವಂತನಾಗಿ ಬುದ್ಧಿವಂತನಾದ್ರೆ ಅಷ್ಟೇ ಸಾಕು ಕಣಪ್ಪ, ಅಷ್ಟೇ ಸಾಕು.
ಏನು ತಾಯಿ ಮಗ ಏನೋ ವಿಚಾರ ಮಾಡ್ಕೊಂತ ನಿಂತಿರಲ್ಲಪ್ಪ?
ಏನೂ ಇಲ್ಲ ರೀ, ಮಗ ಮಾಂತೇಶ ಬೆಂಗಳೂರಿಗೆ ಹೋಗ್ಬೇಕಂತೆ, 50,000 ಹಣ ಬೇಕು ಅಂತ ಕೇಳ್ತಾ ಇದ್ದ.
ಮಹಾದೇವಿ, ನಿನ್ನ ಮಗನಿಗೆ 50,000 ಹಣ ಕೊಡಲು ನನ್ನ ಕೇಳಬೇಕೆ? 50,000 ಬೇಕೆ ಮಹಾದೇವಿ? 1 ಲಕ್ಷ ಕೊಟ್ಟು ಕಳಿಸು, ನನ್ನ ಅಭ್ಯಂತರವಿಲ್ಲ. ಆದರೆ ಒಂದೇ ಒಂದು ಮಾತು ಮಹಾಂತೇಶ್, ನಿನ್ನ ಹತ್ತಿರ ಒಂದೇ ಒಂದು ಮಾತು ಮಾತನಾಡೋದಿದೆಯಪ್ಪ.
ಹೇಳಿ ಅಪ್ಪಾಜಿ. ಅಪ್ಪಾಜಿ, ಏನ್ ಹೇಳಿ? ನಿಮ್ಮ ಮಾತು ನಾನು ಚಾಚು ತಪ್ಪದೇ ಪಾಲಿಸ್ತೀನಿ.
ನೋಡು ಮಹಾಂತೇಶ್, ಈ ಮನೆಗೆ ನೀನೊಬ್ಬನೇ ಮಗ. ಈ ಮನೆಯ ಸ್ವಾಧೀನದಲ್ಲಿ ಬರುವ ಆಸ್ತಿ, ಅಂತಸ್ತು, ಸಿರಿ, ಸಂಪತ್ತು, ಬಂಗಾರ, ಬೆಳ್ಳಿ ಇದೆಲ್ಲದಕ್ಕೂ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನು ನೀನು. ಮಹಾಂತೇಶ, ನಮ್ಮ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಬೆಳೆಯುವ ನಿನ್ನ ಬುದ್ಧಿಯಲ್ಲಿ ನಿನ್ನ ಸಂಸ್ಕೃತಿ, ನಿಷ್ಠೆ, ಸಂಪ್ರದಾಯ ಬಹಳ ಪರಿಶುದ್ಧವಾಗಿರ್ಬೇಕಪ್ಪ. ಪರಿಶುದ್ಧವಾದ ನಿನ್ನ ಬದುಕನ್ನು ಕಂಡು 10 ಜನ ಮೆಚ್ಚಿಕೊಳ್ಳುವಂತಿರಬೇಕು ಮಹಾಂತೇಶ.
ಸ್ವಚ್ಛವಾದ ಇಚ್ಛೆಗಳನ್ನು ಕಿಚ್ಚಿನಲ್ಲಿ ಸುಟ್ಟು ಚೊಕ್ಕ ಚಿನ್ನದಂತೆ ಚಂದನವನದ ಗೊಂಬೆಯಂತೆ ಕಾಣಬೇಕು ಕಂಡವರ ಕಣ್ಣಿಗೆ.
ಅಪ್ಪಾಜಿ, ಹೆತ್ತವರಿಗೆ ಯಾವ ಕಳಂಕವೂ ಬರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ಮಾನ ಮರ್ಯಾದೆಯ ಶಿಖರವನ್ನೇರಿ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಾಗಿ ನಿಮ್ಮ ಆಶೀರ್ವಾದದಲ್ಲಿ ನಾನು ಸದಾ ಬದುಕ್ತೀನಿ ಅಪ್ಪಾಜಿ, ನಾನು ಸದಾ ಬದುಕ್ತೀನಿ. ನಿಮ್ಮ ಪಾದ ಮುಟ್ಟಿ ಹೇಳ್ತೀನಿ ಅಪ್ಪಾಜಿ. ಅಪ್ಪ, ಮಗನಾದ ನನ್ನ ಮೇಲೆ ಸ್ವಲ್ಪ ಸ್ವಲ್ಪ ನಂಬಿಕೆ ಇಡಿ.
ಮಗು ಮಹಾಂತೇಶ, ನಾವು ನಿನ್ನನ್ನು ನಂಬುತ್ತೇವಪ್ಪ.
ಹೇಳಿ
ಹೆತ್ತ ಮಕ್ಕಳನ್ನು ನಂಬದಿದ್ದರೆ ಮತ್ತಾರನ್ನು ನಂಬಬೇಕು ನಾವು? ಮಹಾಂತೇಶ, ನಮ್ಮ ಮಾತಿನಿಂದ ನಿನ್ನ ಮನಕ್ಕೆ ಸ್ವಲ್ಪ ನೋವಾಗಿರಬಹುದು. ನಾನು ಏಕೆ ಈ ಮಾತನ್ನು ಹೇಳುತ್ತಿದ್ದೇನೆ ಗೊತ್ತೇ? ಹೆತ್ತವರ ಆಶೆಯಂತೆ ಈ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಪ್ರೀತಿ ಪ್ರೇಮ ವಾತ್ಸಲ್ಯ ಎಂಬ ಕಾಳು ಕಡಿಗಳನ್ನು ಹಾಕಿ ಬುದ್ಧಿ ಎಂಬ ಬೇಲಿಯನ್ನು ಹಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವಂತ ಸಿದ್ಧಲಿಂಗ ಮಹಾರಾಜನ ಮಠದಲ್ಲಿರುವ ಅರಗಿಳಿಯಾಗಲಿ ಎಂದು ಆಸೆ ಹೊತ್ತು ಕುಂತಿದ್ದೇನೆ ಮಹಾಂತೇಶ್. ಆದರೆ ಮುಂದೊಂದು ದಿನ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರಿಗೆ ಕುಕ್ಕಿ ತಿನ್ನುವ, ಕುಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದಾಗಬಾರದೆಂದು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ ಮಹಾಂತೇಶ್.
ಅಪ್ಪ, ನಿಮ್ಮ ಮಾತಿನ ಅಂತರಂಗದ ಅರ್ಥ ನಾನು ಮಾಡಿಕೊಂಡೆನು. ಅಪ್ಪಾಜಿ, ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದಲ್ಲ ಅಪ್ಪ. ಸಿದ್ಧಲಿಂಗ ಮಹಾರಾಜರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿಣಿ ನಾನು. ಅಪ್ಪಾಜಿ, ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದೋ ಅಥವಾ ಹೆತ್ತವರ ಕೀರ್ತಿ ತರುವುದೋ ನೀವೇ ಕಾದು ನೋಡಿ. ಅಮ್ಮ, ನಾನಿನ್ನು ಹೋಗಿ ಬರ್ತೀನಮ್ಮ. ಹಾ ರುದ್ರ, ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನೀನು ಚೆನ್ನಾಗಿದ್ದಿ ತಾನೆ?
ಚೆನ್ನಾಗಿದ್ದೇನೆ ರೀ, ಚೆನ್ನಾಗಿದ್ದೇನೆ. ನಿಮ್ಮ ಪುಣ್ಯದ ಚೆನ್ನಾಗಿದ್ದೇನೆ ರೀ. ದನರ ಇನ್ನೊಂದು 4 ದಿವಸ ಇರಬಾರ್ದ್ರೆ?
ಇಲ್ಲ ರುದ್ರ, ನನಗೆ ಬೆಂಗಳೂರಿನಲ್ಲಿ ಕೆಲಸವಿದೆ, ನಾನು ಅರ್ಜೆಂಟ್ ಆಗಿ ಹೋಗಬೇಕಾಗಿದೆ.
ರುದ್ರ, ಒಳಗಡೆ ಸೂಟ್ಕೇಸ್ ಇದೆ, ಅದರಲ್ಲಿ 1 ಲಕ್ಷ ರೂಪಾಯಿ ಹಾಕಿ ತೆಗೆದುಕೊಂಡು ಬಾ ರುದ್ರ.
ಸರಿ ದಣಿ.
ಮಾಂತೇಶ, ನೀನು ಬೆಂಗಳೂರಿಗೆ ಹೋದ ತಕ್ಷಣ ಈ ನಿನ್ನ ತಾಯಿಯನ್ನು ಮರೆತು ಬಿಡಬೇಡ್ವು.
ಇಲ್ಲಮ್ಮ, ನಾನೇಕೆ ಮರೆಯಲಿ?
ಆವಾಗವಾಗ ಆವಾಗವಾಗ ಫೋನ್ ಮಾಡ್ತಾ ಇರು.
ಫೋನ್ ಹಚ್ತಾ ಇರ್ತೀನಮ್ಮ.
ಸರಿಯಾದ ಟೈಮಿಗೆ ಊಟ ಮಾಡು, ಸರಿಯಾದ ಟೈಮ್ಗೆ ನಿದ್ದೆ ಮಾಡು ಮಾಂತೇಶ.
ಆಯ್ತಮ್ಮ, ಆಯ್ತಮ್ಮ. ಇಲ್ಲಮ್ಮ, ಇಲ್ಲ ಇಲ್ಲ.
ಅಪ್ಪರ ಹೆಂಗೂ ಬೆಂಗಳೂರಿಗೆ ಹೊಂಟ್ರಿ, ನನ್ನ ಮಗಳು ಅಲ್ಲೇ ಕಾಲೇಜ್ದಾಳ್ರಿ, ಈ ವರ್ಷ BA ಮುಗಿತೈತಿ. ನಾವೆಲ್ಲರೂ ಚೆನ್ನಾಗಿದೇವ ತಿಳಿಸ್ತೀರನ್ರಿ ಅಪ್ಪರ.
ಬೆಂಗಳೂರಿನಲ್ಲಿ ಯಾವ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ ರುದ್ರ? ಎಲ್ಲಿ ಅಂತ ಹುಡುಕಬೇಕು ನಿನ್ನ ಮಗಳನ್ನು? ನಿನ್ನ ಮಗಳು ಶಾಲೆ ಕಲಿಯುವ ವಿಳಾಸ ಏನಾದರೂ ನಿನ್ನ ಹತ್ರ ಇದೆಯಾ?
ಛೇ, ಮನ್ಯಾಗ ನೆನಪು ಬಾರಿ ಬಂದೇನ್ರಿ, ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ. ಬರ್ರಿ, ಬಸ್ ಸ್ಟ್ಯಾಂಡ್ ತನಕ ಬರ್ತೀನಿ ನಾನು.
ಆಯ್ತು ರುದ್ರ. ಅಮ್ಮ, ನಾನು ಇನ್ನು ಹೋಗಿ ಬರ್ತೀನಮ್ಮ. ಅಪ್ಪಾಜಿ, ನಾನು ಇನ್ನು ಹೋಗಿ ಬರ್ತೀನಿ.
ಮಹಾದೇವಿ, ಹೊಟ್ಟೆ ತುಂಬಾ ಹಸಿತಾ ಇದೆ. ಅದಕ್ಕಿಂತ ಮುಂಚೆ ಒಂದು ಇಂಪಾದ ಗೀತೆಯನ್ನು ಹಾಡಿ ಆಮೇಲೆ ಊಟ ಮಾಡೋಣ, ಸರಿನಾ?
ರೀ ಆಯ್ತು ರೀ.